Good afternoon sir. ನನ್ನ ಹೆಸರು ವೆಂಕಟರೆಡ್ಡಿ ಪಾಟೀಲ್ ಅಂತ. ನಾನು ಉರ್ಧ್ವ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ದು ಡೈರೆಕ್ಟರ್ ಆಗಿದ್ದೀನಿ. ಈ ಪ್ರೆಸ್ ಉರ್ಧ್ವ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ದು ಡೈರೆಕ್ಟರ್ ಆಗಿದ್ದೀನಿ ನಾನು. ಈ ಪ್ರೆಸ್ ಮೀಟ್ ಎದಕ್ಕೆ ಕರೆದಿದ್ದೀನಿ ಅಂದರೆ, ನನ್ನ ಮೇಲೆ, ನನ್ನ ಕಂಪ್ನಿ ಮೇಲೆ Honourable Leader of Opposition, Karnataka Legislative Council Chalavadi T Narayana Swamy ಅವರು ಏನು ಫ್ಯಾಕ್ಟ್ಸ್ ವೆರಿಫೈ ಮಾಡಲಾರ್ದೆ, ಯಾವುದೂ ರೀತಿ ಇವ್ಯಾಲ್ಯುವೇಟ್ ಮಾಡಲಾರ್ದೆ, ಒಂದು ಕಂಪ್ನಿ ಮೇಲೆ ಯಾವ ರೀತಿ ಡಿಫೇಮೇಟ್ರಿಯಾಗಿ ಮಾತಾಡಬೇಕು ಅಷ್ಟು, ಮತ್ತು ಯಾ ಆ ಅವ್ರಿರೋ ಸ್ಥಾನಕ್ಕೆ ಎಷ್ಟು ಕೆಳಗೋಗಿ ಮಾತಾಡ್ಬೋದು ಅಷ್ಟು ಕೆಳಗೋಗಿ ಮಾತಾಡಿದ್ದಾರೆ without even verifying any facts. So Urdhva Management Private Limited is a company which has what all sir ನಾವೇನು ಸರ್ವಿಸಸ್ ಕೊಡೋದೇ ಇಲ್ಲ, ನಾವು ಮಾರ್ಕ್ಸ್ ಕಾರ್ಡಲ್ಲಿ ಇಲ್ವೇ ಇಲ್ಲ, ಮಾರ್ಕ್ಸ್ ಕಾರ್ಡ್ ಪ್ರಿಂಟಿಂಗಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. And this is in reference to a tender, ಅಂದರೆ ಪ್ಯಾರಾಮೆಡಿಕಲ್ ನರ್ಸಿಂಗ್ ಬೋರ್ಡ್ ಆಗಿ ಅಲ್ಲಿ ಆಗಿರೋ ಟೆಂಡರ್ಗೆ ರಿಲೆವೆಂಟ್ ಆಗಿ ಈ ಪ್ರೆಸ್ ಕಾನ್ಫರೆನ್ಸ್ ಅವ್ರು ಮಾಡಿದರು. ಅವ್ರು ಹೇಳಿದ್ದಾರೆ ನಾವು ಕಂಪ್ನಿ ಅಲ್ಲಿ ಮಾರ್ಕ್ಸ್ ಕಾರ್ಡ್ ಅನ್ನೋದು ಸರ್ವಿಸಸ್ ಇಲ್ಲ ಅಂತ. ನಮ್ಮ ಜಿ ಎಸ್ ಟಿ ನಂಬರ್ ಹೋಗಿ, ನಮ್ಮ private limited company sir, G S T number by search tax payer by G S T number ಅಂತ ಹೇಳಿದರೆ ಜಿ ಎಸ್ ಟಿ ನಂಬರ್ ನಾನು ಹಾಕಿದ್ದೀನಿ ಈ ಪ್ರೆಸ್ ನೋಟಲ್ಲಿ. ನೀವು ಅದನ್ನು ಸರ್ಚ್ ಮಾಡಿದರೆ ಇಮಿಡಿಯೇಟ್ಲಿ ನಿಮಗೆ ನನ್ನ ನಮ್ಮ ಕಂಪ್ನಿ ಏನೇನು ಸರ್ವಿಸಸಲ್ಲಿದೆ ಅಂತ ಜಿ ಎಸ್ ಟಿ ಪೋರ್ಟಲ್ಲಿ ಹೇಳುತ್ತೆ. ಸೊ ನಾವು ಇದೀವಾ ಇಲ್ವಾ ಅಂತ ಆ ಸರ್ವಿಸಸಲ್ಲಿ. ಸೆಕೆಂಡ್, ನಾವು ಬ್ಲ್ಯಾಕ್ ಲಿಸ್ಟ್ ಆಗಿದ್ದೀವಿ ಅಂತ ಹೇಳಿದ್ದಾರೆ. ಅದೇನು ಸುಮ್ಮನೆ ವರ್ಡ್ ಫ್ಯಾನ್ಸ್ ಫ್ಯಾಂಟಸಿಯಾಗಿ ಹೇಳಿದಾರೋ ಹೆಂಗೆ ಗೊತ್ತಿಲ್ಲ. ಬಟ್ ಬ್ಲ್ಯಾಕ್ ಲಿಸ್ಟ್ ಅಂದರೆ ಯಾವಾಗ ಆಗ್ತೀವಿ ಸರ್? ಯಾವುದಾದ್ರೂ ಸರ್ವಿಸ್ ನಮಗೆ ಸಿಕ್ಕು, ನಾ ಸರ್ವಿಸ್ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ತಪ್ಪಾದರೆ, ಇಲ್ಲ ನಾವು ಏನೋ ಒಂದು ಮಾಡ್ತಾ ಇರೋಂಥ ಪ್ರಾಸೆಸ್ಸಲ್ಲೇ ಏನಾದರೂ ತಪ್ಪು ಮಾಡಿದ್ರೆ ನಾವು ಬ್ಲ್ಯಾಕ್ ಲಿಸ್ಟ್ ಆಗ್ತೀವಿ. ನಾವು ಯಾವುದೂ ಆ ರೀತಿ ನಮ್ಮ ಮೇಲೆ ಅಲಿಗೇಷನ್ಸ್ ಇಲ್ಲ, nor we are a black listed company. And second allegation he has made is ನನ್ನ ನನ್ನ ಮೇಲೆ, ನನ್ನ ಕಂಪ್ನಿ ಮೇಲೆ ಇಪ್ಪತ್ತೈದು ಕೇಸುಗಳಿದ್ದಾವೆ ಅಂತ, ಟ್ವೆಂಟಿ ಫೈವ್ ಕೇಸಸ್. ಆ್ಯಂಡ್ ಅವ್ರಿಗೆ ಜುಡಿಷಿಯಲ್ ಸಿಸ್ಟಮ್ ಮೇಲೆ ಮತ್ತು ಅದ್ರ ಮೇಲೆ ಇಷ್ಟು ಲೋ ಲೆವೆಲ್ ಲೋ ಲೆವೆಲ್ ಆಗಿ ಮಾತಾಡಬಾರ್ದಾಗಿತ್ತು ಸರ್. ಅದ್ರದ್ದು ಅವ ಅಂದರೆ ಒಂದು ಆ ಜುಡಿಷಿಯಲ್ ಸಿಸ್ಟಮ್ ಮೇಲೆ ನಾವೆಲ್ಲ ಬಿಲೀಫಲ್ಲಿದ್ದೀವಿ. ಒಂದೇ ಒಂದು ಕೇಸ್ ಇರುತ್ತೆ ಸರ್, ಇದು ಅವ್ರು ಕೊಟ್ಟಿರೋ ಡಾಕ್ಯುಮೆಂಟ್ಸೇ. It is Reliance Broadcaster versus Urdhva Management. ಇದು ಡೇಟ್ಸ್ ಸರ್, ಆ ಕೇಸಿನ ಡೇಟ್ಸ್ ಇದು. ಇದು ತೋರಿಸಿ ಇಪ್ಪತ್ತು ಅಂತ ಹೇಳಿದ್ದಾರೆ. ಇದು ಇಪ್ಪತ್ತಲ್ಲದೆ ಇನ್ನೂ ಇದ್ದಾವೆ ಅಂತ ತೋರಿಸಿದ್ದಾರೆ. ಪ್ಲಸ್ ಎರಡು ಮೂರು ಪೇಪರ್ ತೋರಿಸಿ ಇಷ್ಟು ಕೇಸಸ್ ಇದಾವೆ ಅಂತಿದ್ದಾರೆ. ಎಲ್ಲ ಪೇಪರ್ಸಲ್ಲಿ ನೀವು ನೋಡಿ ಸರ್, ಅವ್ರು ನಿಮಗೆಲ್ಲ ಪ್ರೆಸ್ ರಿಲೀಸ್ ಮಾಡಿದ್ದಾರೆ. It is only between us and Reliance Broadcasters Network Limited versus Urdhva Management, and it's a contractual obligation which we have with them. We are fighting it legally. ಅದು that doesn't mean that he can, Honourable L O P can tell that we are a black listed company, and nowhere we are black listed.
ಇದು ಒಂದು ವಿಷಯ ಆದರೆ ಸರ್, ನೆಕ್ಸ್ಟ್ ಹೇಳಿದ್ದಾರೆ ಅವರು ಪ್ರೈಸಿಂಗು ನಾನು ಒಂದೇ ಸರ್ತೆ ನೂರು ರೂಪಾಯಿ ಹಾಕಿದ್ದೀನಿ ಅಂತ. ಸರ್, ಪ್ರೈಸಿಂಗಲ್ಲಿ ಆದರೆ ಟೆಂಡರಲ್ಲಿ ಪ್ರೈಸಿಂಗ್ ಆಪ್ಷನ್ ಹೆಂಗೆ ಕೊಟ್ಟಿದ್ರು ಅಂದರೆ ಸರ್ಟಿಫಿಕೇಟ್ ಪ್ಲಸ್ ಮಾರ್ಕ್ಸ್ ಕಾರ್ಡಿಗೆ ಏನು ಪ್ರೈಸು ಅಂತ. ಸೊ ಎರಡು ಕ್ವಾಂಟಿಟೀಸ್ ನಾವು ತೊಗೊಂಡಾಗ ಎರಡರದ್ದು ಪ್ರೈಸ್ ಮಾಡಿ ಹಾಕಿದಾಗ ವೇರಿಯಬಲ್ ಆಗಿ ಹಂಡ್ರೆಡ್ ರುಪೀಸ್ ಅಂತ ಪ್ರೈಸ್ ಬಂದಿತ್ತು. ಆ ಹಂಡ್ರೆಡ್ ರುಪೀಸ್ನ ಆ್ಯಕ್ಚುಲಿ ವರ್ಕ್ ಆರ್ಡರ್ ಏನಿದೆ ನಾವು ನೆಗೋಷಿಯೇಟ್ ಮಾಡಿದ ಮೇಲೆ ಫಾರ್ಟಿ ಫೋರು ಮತ್ತು ಫಾರ್ಟಿ ಸೆವೆನ್ ರುಪೀಸ್ಗೆ ಆ ಪ್ರೈಸ್ ಬಂದಿದೆ. ಅದು ನನ್ನ ನೆಗೋಷಿಯೇಟೆಡ್ ಆಗಿದ್ದು ninety one rupees price. And this price ಅಂದರೆ ಕರೆಂಟ್ ಈಗ ಯಾರು ಪ್ಯಾರಾಮೆಡಿಕಲ್ ಬೋರ್ಡು, ನರ್ಸಿಂಗ್ ಬೋರ್ಡಲ್ಲಿ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ, ಏನು ಪ್ರೈಸ್ ಇದೆ ಅದಕ್ಕಿಂತ ಐದು ಪರ್ಸೆಂಟ್ ಜಾಸ್ತಿ ಇಲ್ಲ ಸರ್ ಇದು ಪ್ರೈಸ್. ಕರೆಂಟ್ ಸಪ್ಲೈಸ್ ಏನು ನಡೀತಾ ಇದೆ, ಅವ್ರು ಯಾವುದೋ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಒಂಬತ್ತು ರೂಪಾಯಿ ಆಗಿದೆ ತೊಂ ಅದು ಇದು ಅಂತ ಏನೋ ಕ್ಯಾಲ್ಕುಲೇಷನ್ ಕೊಟ್ಟಿದ್ದಾರೆ, which again is like ಎಲ್ಲಿಂದ ತೊಗೊಂಡಿದ್ದಾರೆ, there is no sole reference for it. It is also fake kind of preparation ಆ ಥರ ಆಗಿದೆ. ಸೊ ಅದು ನನಗೆ ಗೊತ್ತಿಲ್ಲ. But when it comes to ನಮ್ಮದು tender document hundred rupees hundred rupees ಹಾಕಿರೋದು ನಿಜ, ನಾವು ನೈಂಟಿ ಒನ್ನಿಗೆ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಿಜ, ನಾವು ಎಲ್ ಒನ್ ಆಗಿರೋದು ನಿಜ. But when you look at still the pricing, current ಏನು ಸಪ್ಲೈ ಆಗ್ತಾ ಇದೆ ಇವತ್ತಿನ ಡೇಟಿಗೆ ನನಗೆ ಸಿಕ್ಕಿಲ್ಲ ಅಂದ್ರೆ ಅಲ್ಲಿ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಆ ಡೇಟ್ ಮೇಲೆ, ಆ ರೇಟ್ ಮೇಲೆ we are only incremental of five percent. So that is again baseless and false allegation. And ಹೆಂಗೆ ಎಲ್ ಒನ್ ನಾನು ಆಗಿದ್ದೀನಿ ಅನ್ನೋದಕ್ಕೆ ಅವರಿಗೆ K T P P rules ಓದಬೇಕು, ಇಲ್ಲ ಅದು ಓದಿ ತಿಳ್ಕೋಬೇಕು. ಅದ್ರ ಪ್ರಕಾರ ಟೆಂಡರ್ದು ಏನೇನು ನಾರ್ಮ್ಸ್ ಇದೆ ಎಲ್ಲನೂ ನಾನು ಫುಲ್ಫಿಲ್ ಮಾಡಿ ನಾನು ಎಲ್ ಒನ್ ಆಗಿದ್ದೀನಿ. ಅದಾದಮೇಲೂ ನನಗೆ ಟೆಂಡರ್ ಅಲೋಕೇಟ್ ಆಗಿಲ್ಲ. ಯಾಕಂದರೆ ಅಪ್ಲೇಟ್ ಅಥಾರಿಟಿ ಹತ್ರ ಕೇಸ್ ಹೋಗ್ಬಿಟ್ಟು ಅದನ್ನು ಅಲ್ಲೇ ಸ್ಕ್ವಾಶ್ ಮಾಡಿದ್ದಾರೆ, ಅದು ಅಂದರೆ ರೀಟೆಂಡರಿಗೆ ಕರೆದಿದ್ದಾರೆ. ನಾವು ಹೈಕೋರ್ಟಲ್ಲಿ ರಿಲೀಫ್ ಕೇಳ್ತಾ ಇದ್ದೀವಿ because I mean L one. ನಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಸಮೇತ ನನ್ನ being L one appellate authority ನನ್ನನ್ನು ಕೇಳಬೇಕಾಗಿತ್ತು, ನೀವು ಏನು ಮಾಡಿದ್ದೀರಾ, ಏನು ತಪ್ಪಿದೆ ಅಂತ. ನಮ್ಗೆ ಕೇಳೂ ಇಲ್ಲ ಅವರು, ಪರಿಗಣ ಮಾಡಲಾರ್ದೆ we we have been taken out and ರೀಟೆಂಡರಿಗೆ ಕರೆದಿದ್ದಾರೆ ಸರ್.
ಅಲಿಗೇಷನ್ ಮಾಡಿರೋದೆಲ್ಲ ರಾಂಗ್ ಅಂತ ಹೇಳ್ತಿದ್ದಾರೆ.
ಹಾಂ ಸರ್, ಅವ್ರು ಅಲಿಗೇಷನ್ ಮಾಡಿರೋದು ಕರೆಕ್ಟ್ ಅಂತ ಹೇಳ್ಬಿಟ್ಟು ನಮಗೆ ಟೆಂಡರ್ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಸರ್ ಅಷ್ಟೇ. ಈಗ ಥರ್ಡ್ ಪಾಯಿಂಟ್ ಬಂದು ನಾನು ಮತ್ತು honourable minister for medical education and skill Sharan Prakash Patil ಸಾಹೇಬರು ರಿಲೇಟಿವ್ಸ್ ಅಂತ ಹೇಳಿದ್ದಾರೆ ಸರ್. ನಾನು ಅವ್ರ ಕ್ಷೇತ್ರದವನು sir, I I belong to his constituency, but I ha I don't have any relationship with honourable minister. That's one thing I wanted to correct. ಇದೆಲ್ಲ ಯಾಕೆ ಆಗ್ತಾ ಇದೆ sir? Why this kind of high level of position is trying to talk about a simple business called marks card? ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಸರ್. ಹಂಗೆ ಇದ್ರ ಇದರಲ್ಲಿ ನಾವು ಡೆಮೊಕ್ರೆಟಿಕ್ ಪ್ರೋಸೆಸ್ ತರಕ್ಕೆ ಎಲ್ಲರೂ ಪ್ರಯತ್ನ ಪಡಬೇಕು. ಏನಾಗಿದೆ ಸರ್, ಎಮ್ ಎಸ್ ಐ ಎಲ್ ಅಲ್ಲಿ ಎಲ್ಲ ಸಪ್ಲೈಸಲ್ಲಿ ಮಲ್ಟಿಪಲ್ ವೆಂಡರ್ಸ್ ಇರ್ತಾರೆ. ಬಟ್ ಎಮ್ ಎಸ್ ಐ ಎಲ್ ಅಲ್ಲಿ ಮಾರ್ಕ್ಸ್ ಕಾರ್ಡ್ಗೆ ಒಬ್ಬರೇ ವೆಂಡರ್ ಇದ್ದಾರೆ, ಇಲ್ಲ ಅವ್ರ ಅಲೈಡ್ ಕಂಪ್ನಿಗಳು ಅವರೇ ವೆಂಡರ್ ಇರ್ತಾರೆ. ಲಾಸ್ಟ್ ಟೆನ್ ಇಯರ್ಸಿಂದ ಒಬ್ಬರೇ ಮೊನೋಪೊಲಿ ಆಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಯಾವಾಗ ಈ ಬಿಸ್ನೆಸ್ಸಲ್ಲಿ ಎಂಟರ್ ಮಾಡ್ಬೇಕಂತ ಟ್ರೈ ಮಾಡ್ತಾ ಇದೀವಿ, ಬೇರೆ ಬೇರೆ ಯೂನಿವರ್ಸಿಟಿಗೆ ಹೋಗಿ ಹೋಗಿ ಭೇಟಿ ಆಗ್ತಾ ಇದೀವಿ. ನಾನು ಗುಲ್ಬರ್ಗ ಯೂನಿವರ್ಸಿಟಿಗೆ ಹೋಗಿ ಭೇಟಿ ಆಗಿದ್ದೀನಿ, ಬೀದರ್ ಯೂನಿವರ್ಸಿಟಿಗೆ ಹೋಗಿ ಭೇಟಿ ಆಗಿದ್ದೀನಿ, ಬೇರೆ ಬೇರೆ ಯೂನಿವರ್ಸಿಟಿಗೆ ಹೋಗಿ ನಮಗೂ ಅವಕಾಶ ಕೊಡಿ, ನಾವು ಮಾಡ್ತೀವಿ, ಇದನ್ನ ಟೆಂಡರ್ ಆದರೂ ಕರೀರಿ, ನಮ್ದು ಏನು ಸ್ಯಾಂಪಲ್ ಇದೆ ಅದನ್ನು ಕೊಟ್ಟಿರಿ, ನಾನು ಟ್ರೈ ಮಾಡ್ತಾ ಇದ್ದೀನಿ ಬಿಸ್ನೆಸ್. ಇದನ್ನ ನಾವು ಒಳಗೆ ಬರಬಾರ್ದು ಅಂತ ಈ ರೀತಿ ತುಳಿತಕ್ಕೆ ಒಳಗೆ ಒಳಪಡಿಸ್ತಾ ಇದ್ದಾರೆ ಅವ್ರಿಗೆ. ಮತ್ತೆ to my to my Shock and awareness ಅವ್ರದ್ದು ಡೇಟ್ ಮುಗ್ದಿದೆ, ಏಪ್ರಿಲ್ ಏಪ್ರಿಲ್ಗೆ ಡೇಟ್ ಮುಗಿದಿದೆ. ಮತ್ತೆ ಎಮ್ ಎಸ್ ಐ ಅವ್ರಿಗೆ ಒಂದು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಅಷ್ಟು ಇನ್ಫ್ಲೂಯೆನ್ಷಿಯಲ್ ನಾನಿದ್ದು ಇಲ್ಲಿ ಬಿಸ್ನೆಸ್ ಪ್ರೊಕ್ಯೂರ್ ಮಾಡ್ಬೇಕನ್ನಷ್ಟು ನನಗೆ ಇನ್ಫ್ಲೂಯೆನ್ಸ್ ಇತ್ತಂದರೆ ನಾನು ಯಾಕೆ ಇದನ್ನೆಲ್ಲ ಸ್ಟಾಪ್ ಮಾಡೋಕ್ಕಾಗ್ತಾ ಇರಲಿಲ್ಲ sir? If I am that influential, ಇದೆಲ್ಲ ಯಾಕೆ? ಸೊ ಈ ಬಿಸ್ನೆಸ್ಸಲ್ಲಿ ನಾನು ಎಂಟರ್ ಮಾಡ್ತಾ ಇರೋದ್ರಿಂದ ನನಗೆ ಹಿಂಗೆ ಆಗ್ತಾ ಇದೆ. ನಂದು ಏನಾದರೂ ತಪ್ಪಿದ್ರೆ I am okay to face any legal challenges. If not, I need support from the government and the officials to ensure that ಇದು ತಪ್ಪನ್ನ ತಿದ್ಪಡ್ಸೋಕ್ಕೆ. ಇನ್ನೊಂದು, ನನ್ನ ತಪ್ಪು ಏನೂ ಇಲ್ಲ. ಇನ್ನೊಂದು ಸರ್ತೆ honourable leader for of the opposition Shri Chalavadi T Narayana Swamy ಅವರು ದಯವಿಟ್ಟು ಎಲ್ಲ ರೀತಿ ಆಡಿಟ್ ಮಾಡಿ, ನನ್ನ ಮೇಲೆ ಬ್ಲ್ಯಾಕ್ ಲಿಸ್ಟ್ ಆದರೆ ಎಲ್ಲ ಪೇಪರ್ಸು ಪ್ರೊಡ್ಯೂಸ್ ಮಾಡಲಿ. ಅವ್ರಿಗೆ ಪ್ರೊಡ್ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಪಬ್ಲಿಕಲಿ ಆಫ್ ಕ್ಷಮೆ ಕೇಳಬೇಕು. ಇನ್ನೊಂದೇನೆಂದರೆ, ನಾವು we are trying to explore to file a defamatory case against him. ನಾವು legal options we are trying to explore sir. This is something ಅವ್ರ ಲೆವೆಲ್ಗಿದ್ದು ಈ ಥರ ಮಾಡೋದು ಇದು ಸರಿ ಅಲ್ಲ sir. I don't know why he's gone to this level. I feel somewhere out of my subconscious, but this is kind of a paid P R what has been done ಅಂತ ಅನ್ಸುತ್ತೆ ಸರ್. Thank you.